ದಯದೀದ್ ಕಾಂತಾರಡ ಆತನ ಗಾಯಗ್ ಮರ್ದು ಮಲ್ಪರೆ ಆವಂದಿಜ್ಜಿ ನಮಕ್. ನನ್ನ ಕಲ್ಜಿಗಡು ಎಂಕ್ಲನ ಕೊರಗಜ್ಜನ ರೋಡ್ ರೋಡ್ ದಂಟೆ ಬತ್ತೊಂದು ಕುಟೊಂದು ಬೋಪನಂಚಿನ ವಿಚಾರ ಆಪುನ ಬೊಡ್ಚಿ ಸಿನಿಮಾ ತಂಡದಕ್ಲೆ. ಅಂಡ ಯಾನ್ ಆಕ್ಚುಲಿ ಟೀಸರ್ ತೂತು ಯಾನ್ ಎಂಚೆನ್ಯ ಒಂಜಿ ಕೈ ತೂನಗ ಆತೆ ತೊಜ್ಪದೇರು ಓಕೆ ಮಲ್ಲೆಜ್ಜಿ. ಅಂಡ ಮೋನೆ ಗರದಲ ಕಾರಗ್ ಕಗ್ಗರ ಸೊಂಟಗ ಸಿರಿಬಾರ್ದು ಎಂಚನೆ ತೊಜ್ಪದೇರು ಪನ್ನಗ ಮಸ್ತ್ ಜನ ಬಂಡೇರು ಧನುಷರೆ ಆ ಸಿನಿಮಾನ ತೂನಗ ಬಾರಿ ಖುಷಿ ಅಂಡ್. ಅಂಡ ಅಜ್ಜನ ಒಂಜಿ ನೇಮದೆಚ್ಚಿನ ತೂನಗ ಅವತ್ತು ದೈವದ ಕಾರ್ಯಟ್ ದೈವದ ವಿಚಾರಡ್ ದೈವದ ನೇಮದ ಒಂಜಿ ವಿಚಾರನ ತೂನಗ ನಮ್ಮ ತರೆ ತಗ್ಗಾದ ಬೆರಿ ಬಗ್ಗಾದ ಪತ್ತು ಬೆರಳು ಶರಣು ಮಂತದ ಸ್ವಾಮಿ ಸತ್ಯನೆಂದು ಪನಡಾಯನ ನಮ್ಮ ದೈವದ ಸೀನು ಬನ್ನಗ ಪರದೆಡು ತೂದು ಸೀಟಿ ವಿಸಿಲ್ ಹಾಕುನಂಚಿತನ ಚಪ್ಪಾಲೆ ತಟ್ಟುನಂಚಿತ ದುರಂತಕ ನಮಕ್ ಬರುಡ. ಒಂಜಿ ಭಾಷೆದ ಬುಲೆವುಕು ಆ ಒಂಜಿ ಭಾಷೆದ ಸಂಸ್ಕೃತಿ, ಕಲೆ, ಸಾಹಿತ್ಯ, ಯಕ್ಷಗಾನ, ನಾಟಕ, ಸಿನಿಮಾ ಪೂರ ಮಸ್ತ್ ಒಂಜಿ ಪಾಲ್ ಪಡೆಪುಂಡು. ಅಂಚಾದಿಪ್ಪುನಗ ಸಿನಿಮಾಡ್ ಬರ್ಪುನಂಚಿತ್ತಿನ ವಿಚಾರಲು ನಮನ ಸಂಸ್ಕೃತಿಗ್ ಪೂರಕ ಆದಿಪ್ಪೊಡು ಬುಡ್ದು ಮಾರಕ ಆವರೆಗ್ ಬಲ್ಲಿ. ಕಾಂತಾರಡ್ ಆತನಂಚಿತ್ನ ಒಂಜಿ ನಮನ ರಿಚುವಲ್ಗ್ ನಮನ ಕಲ್ಚರ್ಗ್ ಆತನ ಡ್ಯಾಮೇಜ್ನೇ ನಮ್ಮ ಕೈಕ್ ಮರ್ದು ಮಲ್ಪರೆ ಆವೊಂದಿಜ್ಜಿ. ಅಂಚಿತ್ನ ಅಲ್ಪ ಕಲ್ಜಿಗ ಪನ್ಪುನಂಚಿತ್ನ ಒಂಜಿ ಸಿನಿಮಾಡ್ ಆ ಕೊರಗಜ್ಜನ ಒಂಜಿ ನೇಮದ ಸೀನ್ ತೊಜ್ಪದೇರು. ಎಂಕ್ಲೆಗ್ ಅವು ಖಾಲಿ ತುಳು ಸಿನಿಮಾ ಆದಿತ್ತನ ಎಂಕ್ಲೆಗ್ ಬೇಜಾರಿಜ್ಜನ ಒಂಜಿ ಕನ್ನಡ ಸಿನಿಮಾ ದಾದ ಆದು ಪೋಪುಂಡು ಬನ್ನಗ ಎಂಕ್ಲೆಗ್ ಕಲ್ಜಿಗ ಮೂವಿಡ್ ತೂತನಕ್ಲು ಪೂರ ಬಾರಿ ಶೋಕುಂಡು. ಅಂಡ ಒಂಜಿ ಸೀನ್ ಬೊಡ್ಚಿತ್ತನಂದು ಪನೊಂದುಲ್ಲೆರ್. ಎಂಕ್ಲೆಗ್ ಅರ್ಜುನ್ ಅಣ್ಣನ ಮಿತ್ತ ಆವಡ್, ಆ ಒಂಜಿ ಪೊಸತ್ ಡೈರೆಕ್ಟರ್ನ ಆವಡ್, ಪ್ರೊಡ್ಯೂಸರ್ ನಕ್ಲ ಮಿತ್ತ ಆವಡ್ ಎಂಕ್ಲೆಗ್ ಒವ್ವೇ ರೀತಿಯಲ್ಲಿ ಇಜ್ಜಿ. ಎಂಕ್ಲು ವಾ ಪೂರ ನಿಕ್ಲೆಗ್ ಎಂಕ್ಲ ಬಗ್ಗೆ ಕೇಂಡ ಪೂರ ಕಲಾವಿದರಿಗ್ಲ ಎಂಕ್ಲೆ ಗೌರವ ಕೊರ್ಪುನಕ್ಲು, ಅಕ್ಲೊಟ್ಟಿಗೆ ಪಾತೆರ್ದು ಅಕ್ಲೊಟ್ಟಿಗೆ ಎಡ್ಡೆ ರಿಲೇಶನ್ಶಿಪ್ ಇಪ್ಪುನಕ್ಲು. ಎಂಕ್ಲೆಗ್ ಕಲ್ಜಿಗದ ಕತೆ ಐತ ಮಿತ್ತ ಪ್ರೀತಿ ಉಂಡು. ಎಂಕ್ಲ ಕಣ್ ಎಂಕ್ಲು ಓಪನ್ ಆದ್ ಬಂತ ಎಂಕ್ಲು ಆ ಒಂಜಿ ಸೀನ್ ದೆತ್ತರ್ಲ ಎಂಕ್ಲು ಸಮೇತ ಎಂಕ್ಲ ಇನ್ಸ್ಟಾಗ್ರಾಮ್ ಆವಡ್ ಅತನ ಎಂಕ್ಲ ಒಂದೆಟ್ಟು ಪಾಡ್ದು ಐಕೊಂಜಿ ಪ್ರಚಾರ ಕೊರ್ಪುನಂಚಿನ ಎಂಕ್ಲು ಕೆಲಸ ಮಲ್ಪ. ದಾಯ ಪನ್ನಗ ಒಂಜಿ ಭಾಷೆ ಒರಿಯೋಡು ಅಂಡ ಐತ ಕಲೆ, ಸಾಹಿತ್ಯ, ಸಂಸ್ಕೃತಿ ಅವು ಪೂರ ಒರಿಯೋಡು. ಎಂಕಲ್ ಆತ್ ರಿಕ್ವೆಸ್ಟ್ ಮಲ್ತ ಒಂಜಿ ತುಂಡುನು ಐನೊಂಜಿ ಟ್ರಿಮ್ ಮಲ್ಪ್ಲೆ ಟ್ರಿಮ್ ಮಲ್ಪ್ಲೆ ಅಂಡ ಕೇನೊಂದಿಜ್ಜೆರ್. ಅಕಲು ಲೀಗಲ್ ಆದ್ ಪೋಲೆ, ಅಂಚ ಮಲ್ಪ್ಲೆ ಇಂಚ ಮಲ್ಪ್ಲೆ ಪನ್ಪಂಚಿನ ವಿಚಾರಗಳು ಬರೊಂದುಂಡು. ಒಂದು ಬಾರಿ ಒಂಜಿ ಬೇಜಾರದ ಸಂಗತಿ ಕೂಡ. ಎಂಕ್ ವಿಚಾರ ಗೊತ್ತಾವೊಂದಿಜ್ಜಿ. ಒಂಜಿ ಟ್ರೆಂಡ್ ಪನ್ಪುನಂಚಿನ ವಿಚಾರ ಯಾನ್ ಮುರಣಿಲ ಪಂಡೆ ದೈವಾರಾಧನೆ ಒಂಜಿ ಟ್ರೆಂಡ್ ಆದ್ ಪೋತುಂಡು. ಒಂಜಿ ಭೂಮಿ ಗೆಂದುಂಡು ಕಾಸಾಂಡು ನನೊಂಜಿ ಎಂಕಲ್ ಮಲ್ಪ ಕೂಡ ಕಾಸಾಪುಂಡು. ಕೇಂದ್ರ ಪನ್ಪೇರು ದೈವದ ವಿಚಾರನ ಪಟ್ಟು ಬಾ ಪಟ್ಟು ಬಾ ಪಂಡದು ಕಾಲ್ಪನಿಕ ಕತೆ ದೈವದ ಕನತ್ತೊಂದುಲ್ಲಾರು. ಮಲ್ಪೊಡ್ಚಿ ದೈವದ ಕಥೆಯನ್ನು ಇತ್ತನೆತ್ತನ ಇತ್ತಲೆಕನೆ ಮಲ್ಪೊಲೆ. ದೈವದ ನೇಮದ ವಿಚಾರನ ನೇಮ ಖಾಲಿ ನೇಮನೇ ದೈವ ಅತ್ತು. ದೈವ ಪನ್ಪುನವ ನಮಕ್ ನಿರಾಕಾರ ನಿರ್ಗುಣ. ನೇಮದೆಚ್ಚಿಡು ನಮ್ಮನ್ನ ಹಿರಿಯಾಕಲು ತುಯ್ಯರು ಅವನ ನಮ್ಮ ಕೊಡಿಯಡಿಟೆ ತೂವಡತ್ತಂದೆ ಸಿನಿಮಾ ಡೈನ್ ಫೇಕ್ ಎನ್ವಿರಾನ್ಮೆಂಟ್ ಮಲ್ಪುನಂಚಿನ ವಿಚಾರ ಖಂಡಿತವಾದ್ಲ ಬೊಡ್ಚಿ. ಎಂಕಲ್ ಮೂಲ ಬೆಂಗಳೂರು ಇತ್ತೀಚೆಗೆ ಆಯ್ನಂಚಿತ್ತನ ಗಣೇಶೋತ್ಸವ ಸಾರ ಸಾರ ಉದಾಹರಣೆ ಎಂಕ್ಲು ಕೊರ್ಪ. ರೋಡ್ ರೋಡ್ Panjurli, ಅಲ್ಪ ಅಲ್ಪ Panjurli, ಸುತ್ತ ಪೆಟ್ರೋಲ್ ಮೈತದ Panjurli, ಇರೆಗ್ ಬೊಂಬೈಡ್ Panjurli, ಹೈದರಾಬಾದ್ Panjurli, ರೋಡ್ ಸಿನಿಮಾಡು ಐಟ್ ನೆಟ್ ಪಬ್ಬುಡು ಮುಟ್ಟ ಸಮೇತ Panjurli. ನಮ್ಮ ಪಾತ್ರ ನಿನ್ನ ತುಳುವೆರೆಗ್ ಬೇಜಾರಾವೊಂದುಂಡು. ತುಳುವೆರು ಪಾತೆರೊಂದುಲ್ಲೆರ್. ಕೆಲವರೆಗ್ ದೈವಾರಾಧನೆದ ಇಂಪಾರ್ಟೆನ್ಸ್ ದಾದ, ದೈವಾರಾಧನೆದ ಸಿಗ್ನಿಫಿಕೆನ್ಸ್ ದಾದ ಅಂದ್ ಗೊತ್ತಿಜ ನಕಲು ಬತ್ತದ ಪಿರ ರಿವ್ಯೂ ರಿವ್ಯೂ ಕೊರ್ಪೇರು. ಇಂಕ್ಲು ಕೊರಗಜ್ಜನ ನಂಬರೆ ಸುರು ಮಲ್ಪನ ಅಂಚ ಮಲ್ಪ ಇಂಚ ಮಲ್ಪ ಅಂದ್.
ದೈವಾರಾಧನೆ ದಂಧೆ ಮಲ್ಪೊಡ್ಚಿ. ಎಂಕ್ಲೆಗ್ ಪ್ರತಿಯೊಂಜಿ ಯಾನ್ ಮಸ್ತ್ ನಿರ್ಮಾಪಕರಡಾವಡ್, ಮಸ್ತ್ ನಿರ್ದೇಶಕರಡಾವಡ್, ಮಸ್ತ್ ಮಲ್ಲ ಈ ರಂಗಭೂಮಿದ ಹಿರಿಯಕ್ಲೆಡ ಪೂರ ಪಾತೆರ್ನಗಲ ಅಕಲ್ ಸಮೇತ ಈ ವಿಚಾರ ಎಂಕಲ್ ಪನ್ಪುನ ವಿಚಾರ ಒಪ್ಪೊಂದೇರಕಲ್. ದಯದೀದ್ ದಯದೀದ್ ನಿಕ್ಲೆಡ ಎಂಕ್ಲು ರಿಕ್ವೆಸ್ಟ್ ಮಲ್ಪುನಿ, ರಿಕ್ವೆಸ್ಟ್ ಮಲ್ತು ಮಲ್ತು ಸಾಕಾಂಡ ಆಂಡಲ ಕೂಡ ರಿಕ್ವೆಸ್ಟ್ ಮಲ್ಪುನಿ, ದಯದೀದ್ ದೈವಲೇನು ನೇಮ ದೆಚ್ಚಿಡ್ ಸ್ಕ್ರೀನ್ ಕನವೊಡ್ಚಿ. ಆತು ಪೂರ ಆಂಡಲ ನಿಕಲ್ನ ಕಡೆ ಒಂಜೆ ಒಂಜಿ ರೆಸ್ಪಾನ್ಸ್ ಇಜ್ಜಿ ಕೂಡ ನೇಮ ಕಟ್ಟದ್ನ ಸಮುದಾಯದಕ್ಲೆ ಆ ಒಂಜಿ ಸೀನ್ ಮಲ್ತೇರು ಪಂಡದು ಫಸ್ಟ್ ಪೂರ ರೂಮರ್ಸ್ ಸ್ಪ್ರೆಡ್ ಆಂಡ್ ಬೊಕ್ಕ ಏರವರಿಯನ್ನು ಕನತದು ಆಯಡ ಪಾತೆರ್ಂಡ ಎಂಕ್ಲಡ ನಿಕ್ಲೆಡ ನಿಕ್ ನಿಕ್ಲಡ ಫೋನ್ ಕ್ಷಮೆ ಕೇನ್ಬೆ ಅಂಚ ಮಲ್ಪುಲೆ ಎಂಕೊಂಜಿ ಲೆಟರ್ ಕಡಪುರ್ಲಿ ಮೊಕುಲು ಮಲ್ಪುನ ತಪ್ಪು ಎಂಕಲ ಅಕ್ಲ ಬೆರಿಯ ಬೋದ ಆನಿಲ್ಲ ಬೋದು ಲೆಟರ್ ಕೊರಡು ಒಂದು ಪೂರ ಹತ್ತು ನಮ್ಮ ನಮ್ಮ ತುಳುವೇರು ಪ್ರಬುದ್ಧರುಲ್ಲ. ನಮ್ಮ ಮಾತ ಎಲ್ಲೆದ ದಿನಕ್ಕೆ ಕಲೆ ಸಂಸ್ಕೃತಿನ ಒರಿಪ ಒಂದು ಪೋಡು ನಮ್ಮನ ಭಾಷೆಗೋಸ್ಕರ ನಮ್ಮ ಭಾಷೆಗೊಂಜಿ ಮಾನಾದಿಗೆ ತಿಕ್ಕೊಂದಿಜ್ಜಿ, ನಮ್ಮ ಭಾಷೆಯನ್ನು ಪಾತ್ರನಕಲು ಕಮ್ಮಿ ಆವೊಂದುಲ್ಲೇರು, ತುಳುತ ಮಿತ್ತ ಅಭಿಮಾನ ಕಮ್ಮಿ ಆವೊಂದು ಅಂಚಿತ ಕಾಲಘಟ್ಟ ನಮ್ಮ ಮಾತೆ ವಿಚಾರನ ಪಾತ್ರೋಡ ತಂದೆ ಸಂಸ್ಕೃತಿ ಒರಿಯೋಡ ಅಂಡ ಕಲೆ ಒರಿಯೋಡು ಅವರಡ್ಡು two faces of one coin ಪನ್ಪುಲೆಕ ಯಾ ನಾವೇನು ಪಂತೆ ಅಂಡ ಕಲೆ ಪನ್ಪುಣಂಚಿತ ವಿಚಾರ ಸಂಸ್ಕೃತಿನ ಕೆರ್ರೆಗೆ ಬಲ್ಲಿ ಸಂಸ್ಕೃತಿಲ ಕಲೆಲ ಒಟ್ಟಿಗೆ ಪೋವುಡು ನಮಕ್. ದೈವಾರಾಧನೆ ಖಾಲಿ ಒಂಜಿ ಸಮುದಾಯಕ್ಕೆ ಸೀಮಿತ ಕೆನ್ನಗ ಅತ್ತವು ಪದ್ನಾಜಿ ವರ್ಗದ ಕ್ಲೆಗಿಲ ಸೀಮಿತ. ಎಂಕ್ಲಿ ಏಪೋಗ್ಲ ಕಲ್ಜಿಗ ಮೂವಿ ನಿಕಲ ದೈವಾರಾಧನೆ ತೋಚ್ಪೌಡ್ ಪನ್ಪುಜಿ. ಇಂಚಿತನ ಇತ್ತೀಚೆಗೆ ಬೈದ ಅಂಚಿತನ ಮೂವಿ ನಮನ ಬರ್ಸ ಆವಡ್ ಏಸ ಆವಡ್ ಇತ್ತೀಚೆಗೆ ಬೈದ ಅಂಚಿತನ ಧರ್ಮ ದೈವಾಗ ಯಾನೇ ಖುದ್ದಾದ ಪಾ ಪಾತೆರ್ದೆ ಅಕ್ಲೆಗ್ ಅಪ್ರಿಶಿಯೇಟ್ ಮಂತದ ದಯಪಂಡ ಒಂಜಿ ಬದಲಾವಣೆದ ಗಾಳಿ ನಮನ ತುಳು ಇಂಡಸ್ಟ್ರಿ ಬರೊಂದುಂಡು ಬಂಡದು. ದಯದೀದ್ ಕಾಂತಾರಡ ಆತನ ಗಾಯಕ ಮರ್ದು ಮಲ್ಪರೆ ಅವಂದಿಜ್ಜಿ ನಮಕ್ ನನ್ನ ಕಲ್ಜಿಗಡು ಎಂಕ್ಲನ ಕೊರಗಜ್ಜನ ರೋಡ್ ರೋಡ್ ದಂಟೆ ಬತ್ತೊಂದು ಕುಟೊಂದು ಬೋಪನಂಚಿನ ವಿಚಾರ ಆಪುನ ಬೊಡ್ಚಿ ಸಿನಿಮಾ ತಂಡದಕ್ಲೆ. ದಯದೀದ್ ನಿಕ್ಲೆಗ್ ಒಂದು ಭಾರಿ ಮಲ್ಲ ರಿಕ್ವೆಸ್ಟ್ ಎಂಕಲ್ ಎಂಕಲ್ ಪ್ರತಿಯೊರಿಗ್ಲ ಗೌರವ ಕೊರ್ದು ಪಾತೆರ್ನಕ್ಲು ಒವೇ ರೀತಿದ ತೇಜ ತೇಜೋವಧೆ ಮಲ್ಪುನಕ್ಲತ್ತು. ದಯದೀದ ಒಂಜಿ ವೃತ್ತಿ ದೈವಾರಾಧನೆ ನೇಮ ಕಟ್ಟುನ ಒಂಜಿ ವೃತ್ತಿ ಕಲಾವಿದೆ ಪಂಡಿ ಬೊಕ್ಕ ಅಂದ್ ಆಯ್ ವಾ ವೇಷಲ ಪಾಡುಲಿ ದಾದಲ ಪಾಡುಲಿ ಖಂಡಿತ ಏರ್ಲ ಅವೇನು ಮಲ್ಪುಜಿ ಅಂಡ ಯಾನ್ ಆಕ್ಚುಲಿ ಟೀಸರ್ ತೂತು ಯಾನ್ ಎಂಚೆನ್ಯಾ ಒಂಜಿ ಕೈ ತೂನಗ ಆತೆ ತೊಜ್ಪದೇರು ಓಕೆ ಮಲ್ಲೆಜ್ಜಿ ಅಂಡ ಮೋನೆ ಕರದಲ ಕಾರಗ ಕಗ್ಗರ ಸೊಂಟಗ ಸಿರಿಬಾರ್ದು ಎಂಚನೆ ತೊಜ್ಪದೇರು ಪನ್ನಗ ಮಸ್ತ್ ಜನ ಬಂಡೇರು ಧನುಷರೆ ಆ ಸಿನಿಮಾನ ತೂನಗ ಬಾರಿ ಖುಷಿ ಅಂಡ ಅಂಡ ಅಜ್ಜನ ಒಂಜಿ ನೇಮದೆಚ್ಚಿನ ತೂನಗ ಅವತ್ತು ದೈವದ ಕಾರ್ಯಟ್ ದೈವದ ವಿಚಾರಡ್ ದೈವದ ನೇಮದ ಒಂಜಿ ವಿಚಾರನ ತೂನಗ ನಮ್ಮ ತರೆ ತಗ್ಗಾದ ಬೆರಿ ಬಗ್ಗಾದ ಪತ್ತು ಬೆರಳು ಶರಣು ಮಂತದ ಸ್ವಾಮಿ ಸತ್ಯನೆಂದು ಪನಡಾಯನ ನಮ್ಮ ದೈವದ ಸೀನು ಬನ್ನಗ ಪರದೆಡು ತೂದು ಸೀಟಿ ವಿಸಿಲ್ ಹಾಕುನಂಚಿತನ ಚಪ್ಪಾಲೆ ತಟ್ಟುನಂಚಿತ ದುರಂತಕ ನಮಕ್ ಬರುಡ. ನಿಕಲೆ ನಿಬರ ಸಿನಿಮಾನ ಸಿನಿಮಾದ ಲೆಕ್ಕ ತೂಲೆ, ಸಿನಿಮಾನ ಸಿನಿಮಾದ ಲೆಕ್ಕ ತೂಲೆ, ನಾಟಕ ನಾಟಕದ ಲೆಕ್ಕ ತೂಲೆ ಪಂಡದು ಒಂಜಿ ರೆಡಿಮೇಡ್ ಸ್ಟೇಟ್ಮೆಂಟ್ ಡಿಫಿನಿಷನ್ ನಿಕಲು ಕೊರೊಂದಂಡ ಎನ್ನಲ್ಲ ಒಂಜಿ ಕೇಳ್ನೆ. ನಿಕಲು ದೈವಾರಾಧನೆ ದೈವಾರಾಧನದ ಲೆಕ್ಕನೆ ತೂಲೆ, ನಿಕಲು ದೈವೊಳ್ಳೆನು ದೈವದ ಲೆಕ್ಕನೆ ತೂಲೆ, ಕಂಟೆಂಟ್ ಆದ ತೂವಡ್ಚಿ. ವಾ ದೈವಲ ಪಂತಜ ಎನ್ನ ಕಾರ್ಣಿಕನು ಪುಗಾರ್ತೆ ಮಲ್ಪು, ಎನ್ನ ಕಾರ್ಣಿಕ ನಾಯಕ ತೊಚ್ಪಾವು ಒಂಬೇಕ ತೊಚ್ಪಾವು ಒಂದು ಪಂತಜ. ಕೊರಗಜ್ಜೆ ಪನ್ಪುನಂಚಿತ್ನ ಬಾರಿ ಒಂಜಿ ಶೋಷಿತ ವರ್ಗಡ ಬೈದನಂಚಿತ್ತ ಮೀಯಾರಿಗೆದ ದೈವ ಆಯನ ಕೊನದು ನನ್ನ ಬೀದಿ ಇಡುತ್ತುವಾರೆ ಎಂಕ್ಲೆಗ್ ಖಂಡಿತವಾದ್ಲೆ ಆವರೆಜ್ಜಿ.
ಪ್ರತಿಯೊರಿಲ ಒಂಜಿ ಭಕ್ತಿ ಭಾವಡ್ ಕೈ ಮುಗಿನಂಚಿತ್ನ ತನಿಯನು ಎಂಕ್ಲೆಗೆಲ್ಲ ರೋಡು ಡಾಯ ಬನ್ನಗ ಎಂಕ್ಲ ಎಂಕ್ಲೆಗ್ ಬಾರಿ ಬೇಜಾರಪುಂಡು. ಯಾನ್ ಮುರಲ್ನ ಪಂಡೆ, ಅಪ್ಪೆ ದೈವಗಳ ಎಂಕ್ಲೆಗ್ ಇಪ್ಪುನಂಚಿತ್ನ ಸಂಬಂಧದಾದ ಪಂಡ ಕರುಳ ಬಲ್ಲಿದ ಸಂಬಂಧ. ಆ ಕರುಳ ಬಲ್ಲದ ಸಂಬಂಧ ಪನ್ನಗ ಎಂಕ್ಲೆಗ್ ದೈವ ಅಪ್ಪೆನೆ. ಕೊರಗಜ್ಜಲ್ ಎಂಕ್ಲೆಗ್ ಅಪ್ಪೆ ಸಮಾನ, ಪಂಜುರ್ಲಿನ ಎಂಕ್ಲೆಗ್ ಅಪ್ಪೆ ಸಮಾನ. ಅಂಚಿತ್ನಕ್ಲೆನ ಎಂಕ್ಲೆಗ್ ರೋಡ್ ತೂನಗ ಎಂಕ್ಲೆ ಬೇಜಾರಾಪುಂಡು. ನಿಕ್ಲೆ ನಿಧಿ ಪರ್ ಪೂರೆಕ್ಲ ಮಕ್ಕಳು ಪಾತೆರ್ ಬೇರೆ ಇಜ್ಜಿ, ಪೂರೆಕ್ ಪಾತೆರೊಂದು ಇಜ್ಜಿ ಎಂಕಲ್. ಓಲು ದೈವಾರಾಧನೆ ಸೀನು ನಿಕಲ್ ಖಂಡಿತವಾದ್ಲ ಕನವಚ್ಚಿ ಕನವಚ್ಚಿ. ಒಂಜೆಟ್ ಆತನ ಡ್ಯಾಮೇಜ್ ನಿಕಲ್ನ ಕಣ್ಣೆದುರು ಇಪ್ಪುನಗ ಕೂಡ ನಿಕಲ್ ಅವು ಎಂಚ ಆ ಒಂಜಿ ಡಿಸಿಷನ್ ಗೆತೊಂಡರು? ದಯದೀದ್ ಸಿನಿಮಾ ತಂಡದ ಕಲಡ ಏರೆ ನಾಟಕ ಮಲ್ಪಡು, ದೈವದ ನೇಮದೆಚ್ಚಿದ ಕತೆಕ್ಲೇನು ಸೀನ್ಲೇನು ಪರದೆದ ಮಿತ್ ಕನವೊಡ್ಚಿ. ಜಯ ತುಳುನಾಡು.